ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಿಮಗೆ ಶ್ರಾವಣ ಮಾಸದ ಮಹತ್ವವನ್ನು ಪರಿಚಯಿಸುತ್ತೇವೆ. ಹಿಂದೂ ಧಾರ್ಮಿಕ ಪಂಚಾಂಗದಲ್ಲಿ ಶ್ರಾವಣ ಮಾಸವು ಅತ್ಯಂತ ಪವಿತ್ರವಾಗಿದ್ದು, ಇದು ಜುಲೈ ಆಗಸ್ಟ್ ನಡುವಿನ ಸಮಯಕ್ಕೆ ಬರುತ್ತದೆ. ಈ ಮಾಸವನ್ನು ಶಿವನಿಗೆ ಸಮರ್ಪಿಸಲಾಗಿದೆ ಮತ್ತು ಅನೇಕ ಧಾರ್ಮಿಕ ಆಚರಣೆಗಳು, ಉಪವಾಸಗಳು ಮತ್ತು ಹಬ್ಬಗಳು ಈ ಮಾಸದಲ್ಲಿ ನಡೆಯುತ್ತವೆ. ಸೊಗಸಾದ ಮತ್ತು ಪವಿತ್ರ ಶ್ರಾವಣ ಮಾಸವು ಹಿಂದೂ ಧಾರ್ಮಿಕ ಪಂಚಾಂಗದಲ್ಲಿ ಐದನೇ ಮಾಸವಾಗಿದೆ. ಈ ಮಾಸದಲ್ಲಿ ಭಕ್ತರು ಶಿವನನ್ನು ಭಕ್ತಿಯಿಂದ ಪೂಜಿಸುತ್ತಾರೆ. ಶ್ರಾವಣ ಮಾಸದ ಪೌರಾಣಿಕ ಮಹತ್ವವು ಹಿಂದೂ ಪೌರಾಣಿಕ ಕತೆಗಳಲ್ಲಿ ಆಳವಾಗಿ ನೆಲೆಸಿದೆ. ಪುರಾಣಗಳ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನ ಮಾಡುತ್ತಿದ್ದಾಗ ಕಾಲಕೂಟ ಎಂದು ಕರೆಯಲ್ಪಡುವ ವಿಷವು ಹೊರಬಂತು. ಈ ವಿಷದಿಂದ ಜಗತ್ತನ್ನು ಉಳಿಸಲು ಶಿವನು ಅದನ್ನು ಕುಡಿಯಬೇಕಾಯಿತು. ಅವರ ಪತ್ನಿ ಪಾರ್ವತಿ ದೇವಿಯು ವಿಷ ದೇಹದೊಳಗೆ ಹರಡದಂತೆ ತಡೆಯಲು ಅವರ ಕಂಠವನ್ನು ಹಿಡಿದರು. ಈ ಕಾರಣದಿಂದ ಶಿವನ ಕಂಠವು ನೀಲವಾಯಿತು ಮತ್ತು ಅವರಿಗೆ ನೀಲಕಂಠ ಎಂಬ ಹೆಸರು ದೊರೆಯಿತು. ಶ್ರಾವಣ ಮಾಸದಲ್ಲಿ ಶಿವನು ಅತ್ಯಂತ ಪ್ರಿಯತಮರು ಮತ್ತು ದಾನಶೀಲತೆಯಲ್ಲಿರುತ್ತಾರೆ ಎಂಬ ನಂಬಿಕೆಯಿದೆ. ಶ್ರಾವಣ ಮಾಸವು ಹಲವಾರು ಆಚರಣೆಗಳು ಮತ್ತು ಕ್ರಮಗಳಿಂದ ತುಂಬಿರುತ್ತದೆ. ಉಪವಾಸ. ಈ ಶ್ರಾವಣ ಮಾಸದಲ್ಲಿ ಹಲವು ಭಕ್ತರು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಶ್ರಾವಣ ಸೋಮವಾರಗಳು ವಿಶೇಷ ಮಹತ್ವ ಹೊಂದಿರುತ್ತವೆ. ಈ ದಿನಗಳಲ್ಲಿ ಭಕ್ತರು ಕೆಲವು ಆಹಾರಗಳನ್ನು ತಿನ್ನುವುದನ್ನು ತ್ಯಜಿಸುತ್ತಾರೆ ಮತ್ತು ಹೆಚ್ಚಿನ ಸಮಯವನ್ನು ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ಕಳೆಯುತ್ತಾರೆ. ಅಭಿಷೇಕ. ಶಿವಲಿಂಗವನ್ನು ನೀರು, ಹಾಲು, ಜೇನು ಮತ್ತು ಇತರ ಪವಿತ್ರ ವಸ್ತುಗಳಿಂದ ಅಭಿಷೇಕ ಮಾಡುತ್ತಾರೆ. ಬಿಲ್ವದ ಎಲೆಗಳ ಅರ್ಪಣೆ. ಬಿಲ್ವದ ಎಲೆಗಳನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅವುಗಳನ್ನು ಶಿವನಿಗೆ ಅರ್ಪಿಸುತ್ತಾರೆ. ಮಂತ್ರಗಳ ಪಠಣ. ಇತರೆ ಮಂತ್ರಗಳ ಜೊತೆಗೆ ಶಿವನ ಮಂತ್ರವನ್ನು ಪಠಿಸುತ್ತಾರೆ. ಶ್ರಾವಣ ಮಾಸದಲ್ಲಿ ಹಲವಾರು ಪ್ರಮುಖ ಹಬ್ಬಗಳು ನಡೆಯುತ್ತದೆ. ನಾಗಪಂಚಮಿ ಶ್ರಾವಣ ಮಾಸದ ಐದನೇ ದಿನದಲ್ಲಿ ಆಚರಿಸಲಾಗುತ್ತದೆ. ರಕ್ಷಾಬಂಧನ ಇದು ಸಹೋದರ ಸಹೋದರಿಯರ ಬಾಂಧವ್ಯದ ಹಬ್ಬ. ಜನ್ಮಾಷ್ಟಮಿ ಭಗವಾನ್ ಕೃಷ್ಣನ ಜನ್ಮದಿನದ ಹಬ್ಬ. ತೀಜ್ನ ಆಚರಣೆ. ತೀಜ್ನ ಆಚರಣೆಗಳು ಭಕ್ತಿ ಮತ್ತು ಸಂಪ್ರದಾಯದಲ್ಲಿ ಆಳವಾಗಿ ಬೇರೂರಿದೆ. ವಿಶೇಷವಾಗಿ ಮಹಿಳೆಯರು ದಿನವಿಡೀ ಉಪವಾಸವನ್ನು ಆಚರಿಸುತ್ತಾರೆ. ಸಂತೋಷ ಮತ್ತು ಸಮೃದ್ಧ ವೈವಾಹಿಕ ಜೀವನಕ್ಕಾಗಿ ಪಾರ್ವತಿ ದೇವಿಯ ಆಶೀರ್ವಾದವನ್ನು ಪಡೆಯಲು ಈ ಉಪವಾಸವನ್ನು ಆಚರಿಸುತ್ತಾರೆ. ಭಾರತದ ವಿವಿಧ ಭಾಗಗಳಲ್ಲಿ ಶ್ರಾವಣವನ್ನು ತಮ್ಮದೇ ಆದ ಐತಿಹಾಸಿಕ ಆಚಾರ ವಿಚಾರಗಳಲ್ಲಿ ಆಚರಿಸುತ್ತಾರೆ.
ಶ್ರಾವಣ ಮಾಸದ ಆಚರಣೆಗಳಿಂದ ಅನೇಕ ಲಾಭಗಳನ್ನು ಪಡೆಯಬಹುದು. ಆಧ್ಯಾತ್ಮಿಕ ಬೆಳವಣಿಗೆ. ಪ್ರಾರ್ಥನೆ, ಧ್ಯಾನ ಮತ್ತು ಮಂತ್ರ ಪಠಣವು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರುತ್ತದೆ. ಮನಸ್ಸು ಮತ್ತು ದೇಹದ ಶುದ್ಧೀಕರಣ. ಉಪವಾಸ ಮತ್ತು ಶ್ರಾವಣ ಮಾಸದಲ್ಲಿ ಅನುಸರಿಸುವ ಶಿಸ್ತುಬದ್ಧ ಜೀವನಶೈಲಿ ದೇಹವನ್ನು ಶುದ್ಧಗೊಳಿಸುತ್ತದೆ. ಶಿವನ ಆಶೀರ್ವಾದ. ಶ್ರಾವಣ ಮಾಸದಲ್ಲಿ ಶ್ರದ್ಧೆ ಮತ್ತು ಸಮರ್ಪಣೆಯೊಂದಿಗೆ ಆಚರಿಸಿದರೆ ಶಿವನ ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ವೇಗದ ಜಗತ್ತಿನಲ್ಲಿ ಶ್ರಾವಣ ಮಾಸವು ನಮ್ಮ ಆಧ್ಯಾತ್ಮಿಕತೆಯೊಂದಿಗೆ ಸಂಪರ್ಕ ಸಾಧಿಸಲು ಒಂದು ಸುಂದರ ಸಮಯವನ್ನು ಒದಗಿಸುತ್ತದೆ. ಆದ್ದರಿಂದ ಶ್ರಾವಣ ಮಾಸವು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಜೀವನದ ಬಗ್ಗೆ ಒಂದು ವಿಶೇಷ ಸ್ಥಾನವನ್ನು ಹೊಂದಿದೆ. ಈ ಮಾಸದಲ್ಲಿ ಭಕ್ತರು ನಿಷ್ಠೆಯಿಂದ ಪೂಜಾ ಕಾರ್ಯಗಳನ್ನು ಮಾಡುತ್ತಾರೆ, ಉಪವಾಸ ಮಾಡುವ ಮೂಲಕ ತಮ್ಮ ಶ್ರದ್ಧೆಯನ್ನು ತೋರಿಸುತ್ತಾರೆ ಮತ್ತು ಶಿವನ ಪ್ರಾರ್ಥನೆ ಮಾಡುತ್ತಾರೆ. ಶ್ರಾವಣ ಮಾಸವು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ ಮತ್ತು ಆಧ್ಯಾತ್ಮಿಕ ಅರಿವನ್ನು ನೀಡುತ್ತದೆ. ಈ ಹಬ್ಬದ ಶ್ರದ್ಧೆ ಮತ್ತು ಆಚರಣೆಗಳು ನಮ್ಮ ಜೀವನದಲ್ಲಿ ಶಾಂತಿ, ಸಮನ್ವಯ ಮತ್ತು ಶುಭವನ್ನು ತರಲು ನೆರವಾಗುತ್ತವೆ. ಎಲ್ಲರಿಗೂ ಶ್ರಾವಣ ಮಾಸದ ಹಬ್ಬದ ಶುಭಾಶಯಗಳು. ನೀವು ಈ ಸಂಕ್ಷಿಪ್ತ ವಿವರಣೆಯನ್ನು ಇಷ್ಟಪಟ್ಟರೆ ದಯವಿಟ್ಟು ಭಕ್ತಿ ನಾಮ ಕನ್ನಡವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೀಗಾಗಿ ನಾವು ಹೆಚ್ಚು ವಿಷಯಗಳನ್ನು ತರುವಂತೆ ಮಾಡಬಹುದು. ವೀಕ್ಷಿಸಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.